ಯಾವ್ದೋ ಹ್ಮ್ ಹ್ಮ್ ಬಾಲ್ ಹಿಂಗ್ ಮಾಡಿದ್ರೆ ಹಿಂಗಿಂದು ಹಿಂಗ್ ಸ್ಪಿನ್ ಆಗಿಂಗ್ ಸ್ಪಿನ್ ಆಗಿದೆಯಾಲ್ ಡಬಲ್ ಗೂಗಲ್ ಇದು ಅದಕ್ಕೆ ಉತ್ತರ ಕೊಡೋದು ಘಟ್ಟಾವಳಿಗಳು ಎಲ್ಲ ಮಾತಾಡ್ತಾ ಇದಾರೆ ಒಂದೂರು ತಿಂಗಳಿಂದ ಅಲ್ವಾ ನಾವೇನ್ ಮಾಡೋಣ ಅಂದ್ರೆ ಸ್ವಲ್ಪ ಚೇಂಜ್ ಮಾಡೋಣ ದರ್ಶನ್ ಬಗ್ಗೆ ಮಾತಾಡ್ಬೇಕು ಸೂರಜ್ ರೇವಣನ್ ಬಗ್ಗೆ ಮಾತಾಡ್ಬೇಕು ಪ್ರಜ್ವಲ್ ರೇವಣನ್ ಬಗ್ಗೆ ಮಾತಾಡ್ಬೇಕು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ಬೇಕು ಅಲ್ವಾ ಇದು ಒಂದೂವರೆ ತಿಂಗಳಿಂದ ಎಲ್ಲಾರು ಇದನ್ನೇ ಮಾತಾಡ್ತಿರೋದ್ರಿಂದ ನಾನು ನೀವು ಕೂತ್ಕೊಂಡು ನೀಟ್ ಎಕ್ಸಾಮ್ ಬಗ್ಗೆ ಮಾತಾಡೋಣ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಜಾಸ್ತಿ ಆಗ್ತಿಲ್ಲ ಅದ್ರ ಬಗ್ಗೆ ಮಾತಾಡೋಣ ಆಮೇಲೆ ಆಟೋ ಡ್ರೈವರ್ಸ್ ಈ ಬೈಕ್ ಡ್ರೈವರ್ಸ್ ತೊಂದರೆ ಆಗ್ತಾ ಇದೆ ಅದ್ರ ಬಗ್ಗೆ ಮಾತಾಡೋಣ ಈ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಬಿಸಿಯೂಟಲ್ಲಿ ಅಡುಗೆ ಮಾಡ್ತಾರಲ್ಲ ಅವ್ರು ನೂರು ಸಾವಿರ ರೂಪಾಯಿ ಸಂಬಳ ತಿಂಗಳಲ್ಲಿ ಅವಳು ಕದಿದೆ ಏನು ಮಾಡ್ತಾಳೆ ಅದ್ರ ಬಗ್ಗೆ ಏನಾದ್ರು ಮಾತಾಡೋಣ ಬಿಕ್ಕಿರೋರೆಲ್ಲ ಬಹಳ ಬಿಸಿ ಆಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡೋಣ ಅಲ್ವಾ ನೋಡಿ ಸೋಷಿಯಲ್ ಮೀಡಿಯಾ ಅನ್ನೋದು ಒಳ್ಳೆ ಮೀಡಿಯಾ ಕೋತಿ ಮಾಣಿಕ್ಯ ಒಳ್ಳೇದೇ ಕೋತಿ ಕೈಗೆ ಸಿಕ್ಕರೆ ಅಷ್ಟೇ ನಾವು ಯೋಚನೆ ಮಾಡಬೇಕು ಪ್ಲಸ್ಸು ಮೈನಸ್ಸು ಎರಡೂ ಇರುತ್ತೆ ಒಂದು ಒಳಗಿನ ಅಸಹ್ಯನು ಹೊರಗಡೆ ಬರುತ್ತೆ ಒಂಥರದ ವಿಕಾರಗಳು ಹೊರಗಡೆ ಬರ್ತಾ ಇದೆ ಬರ್ಬೇಕು ಅದೇ ಅದೇ ಟೈಮಲ್ಲಿ ಸೋಷಿಯಲ್ ಮೀಡಿಯಾಗಳು ತುಂಬಾ ಇಂಪಾರ್ಟೆಂಟ್ ಆದ ವಿಷಯಗಳನ್ನ ಬೇಗ ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ ಮಾಧ್ಯಮಗಳು ಕೂಡ ಮಾಧ್ಯಮಗಳು ಕೂಡ ಇವತ್ತು ಪ್ರೈವೇಟ್ ಯೂಟ್ಯೂಬ್ ಚಾನೆಲ್ಗಳು ಬರ್ತಾ ಇವೆ ಇನ್ನೊಂದು ಬರ್ತಾ ಇವೆ ಇನ್ನೊಂದು ಬರ್ತಾ ಇವೆ ಒಳ್ಳೆದನ್ನೇ ಅದೇ ಒಳ್ಳೇದು ಎರಡೂ ಇರುತ್ತೆ ಅದು ಯಾವ್ದು ತಗೊಳ್ತೀವಿ ಅನ್ನೋದಷ್ಟೇ ಈ ನಮ್ಮ ಹೇಮಂತ್ ಒಂದು ಸಿನಿಮಾ ಮಾಡಿದ್ನಲ್ಲ ಮೇಲೆ ಗೋಧಿ ಬಣ್ಣ ಅದರ ಅದರಲ್ಲಿ ಒಂದು ಒಳ್ಳೆ ಡೈಲಾಗ್ ಇದೆ ನಮ್ಮೆಲ್ಲರ ಒಳಗಡೆ ಒಂದು ಕಪ್ ನಾಯಿ ಬಿಳಿ ನಾಯಿ ಎರಡೂ ಇರುತ್ತೆ ನಾವು ಯಾವ ನಾಯಿ ಜಾಸ್ತಿ ಕಪ್ ನಾಯಿ ಕೆಟ್ಟದು ಬಿಳಿ ನಾಯಿ ಒಳ್ಳೇದು ನಾವು ಯಾವುದು ಊಟ ಜಾಸ್ತಿ ಆಗ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಎರಡನ್ನೂ ನೋಡ್ತಾ ಹೋಗಬೇಕಂದ್ರೆ ಒಂದು ವೈಜ್ಞಾನಿಕ ಬೆಳವಣಿಗೆ ಇರ್ಬೋದು ಅಥವಾ ಮಾಧ್ಯಮದ ಬೆಳವಣಿಗೆ ಇರ್ಬೋದು ಎಲ್ಲ ಬೆಳವಣಿಗೆ ನಡೀತಾ ಹೋಗ್ಬೋದು ಅನುಭವ ಕಂಡಿಡಿದಿದ್ದು ಎಲೆಕ್ಟ್ರಿಸಿಟಿಗೋ ಎನರ್ಜಿಗೆ ಇನ್ನೊಬ್ಬನ ಕೊಲ್ಲಕ್ಕಲ್ಲ ಹಂಗೆ ನಮ್ಮಲ್ಲಿಯ ಒಂದು ಮನಸ್ಸಾಕ್ಷಿ ನಮ್ಮ ಆತ್ಮಾವಲೋಕನೆ ನಾವು ಯಾವಾಗ ಏನು ಮಾತಾಡ್ತೀವಿ ಯಾಕಂದರೆ ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕೆ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ಅಥವಾ ನಾವು ಒಂದು ನ್ಯೂಸ್ ಮಾಡಬೇಕಾದ್ರೆ ಒಂದು ವಿಷಯವನ್ನು ತೋರಿಸ್ಬೇಕಾದ್ರೆ ಯಾರೋ ಒಬ್ಬರ ಅಲ್ಲ ಹೆಣ್ಮಕ್ಳು ನೋಡ್ತಿರ್ತಾರೆ ಯಂಗ್ಸ್ಟರ್ಸ್ ನೋಡ್ತಿರ್ತಾರೆ ತಾಯಂದಿರು ನೋಡ್ತಿರ್ತಾರೆ ಒಂದು ಸಮಾಜದ ಒಂದು ಸ್ವಾಸ್ಥ್ಯ ನೋಡ್ತಾ ಇರುತ್ತೆ ಅವರು ನಾವೇನು ತಲುಪಿಸ್ಬೇಕು ಯಾವುದು ಇಂಪಾರ್ಟೆಂಟ್ ಮಾಡ್ಕೋಬೇಕು ಅದು ನಾನು ನಮ್ಮ ಕೈನಲ್ಲಿರೋದು ಸೊ ಇವತ್ತಿನ ಏನು ತಪ್ಪೇನಿಲ್ಲ ಒಬ್ಬರಿ ತಪ್ಪು ಮಾಡಿದ ತಕ್ಷಣ ಎಲ್ಲರೂ ತಪ್ಪು ಟುಡೇ ಇಸ್ ವಂಡರ್ಫುಲ್ ಆಗಿದ್ದಾರೆ ಅವರು ಅವ್ರ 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 ಅವ್ರಿಗಿಂತ ನಲವತ್ತು ವರ್ಷ ಬದುಕೋ ಪ್ರಪಂಚದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಲೆಟ್ ಅಸ್ ಆಲ್ ಬಿ ರೆಸ್ಪಾನ್ಸಿಬಲ್